Hello guys, welcome back to our YouTube channel. ಇವತ್ತು ನಾನು ತಿಳಿಸ್ಕೊಡ್ತಿರೋದೊಂದು ತರಕಾರಿ ಪಲಾವ್ ಯಾವ ರೀತಿ ಮಾಡೋದು ಅಂತ.
ಹಸಿರು ಮೆಣಸಿನ್ಕಾಯಿ ಪುದೀನ
ಸೊ ಇಲ್ಲಿ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಇವಾಗ.
ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಶುಂಠಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ
ಸೊ ಅದರಿಂದ ಎಲ್ಲ ರೆಡಿ ಆಗಿದೆ. ಸೊ ಇದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಹಾಕೊಂಡು ಹಾಕೋತಿದ್ದೀನಿ.
ನೀರು ಹಾಕೊಂಡು ರುಬ್ಕೊಂಡು ಇದನ್ನ ಧನಿಯದ ಪುಡಿನ
ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ.
ಇದು ಒಗ್ಗರಣೆಗೆ
ಇಲ್ಲಿ ಒಗ್ಗರಣೆಗೆ ಟೊಮ್ಯಾಟೊ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ರುಬ್ಬಿದಂತಹ ಮಸಾಲ. ಸೊ ನೆಕ್ಸ್ಟು ಇಲ್ಲಿ ತರಕಾರಿಗಳನ್ನೆಲ್ಲ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಡ್ತಿದ್ದೀನಿ.
ಸ್ವಲ್ಪ ಎಣ್ಣೆ ಹಾಕೋಬೇಕು.
ಎಣ್ಣೆ ಹಾಕೊಂಡಿದ ನಂತರ ಕರಿಬೇವು, ನೆಕ್ಸ್ಟು ಈರುಳ್ಳಿ ಹಾಕೋಬೇಕು.
ಇನ್ನ ಎಣ್ಣೆ ಕಾಯ್ಬೇಕು.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಎಣ್ಣೆ ಕಾಯ್ಬೇಕು. ಏಯ್ ಏನೇನು ಹಾಕಿದೀವಿ? ಅದು ಎಣ್ಣೆ, ಕರಿಬೇವು, ಈರುಳ್ಳಿ, ಕ್ಯಾಪ್ಸಿಕಮ್ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಯಾರು ಲೈಟ್ ಹಾಕ್ತಾರಲ್ಲ ಈಗ?
Beans, carrot.
ಎಡೆಕೋಸು.
ಈಗ ನಾನು ಬೀನ್ಸ್ ಇದು ಹುಳ್ಳಿಕಾಯಿ ಅಂದ್ರೆ ಏನು ಅಂತ ಕೇಳೋಣ ಅಂತ ಬಂದೆ. Fry well.
ಹಾಗೇಕಾಯಿ ಎಲ್ಲ ಅಂದು.
ಶುದ್ಧ ಹಸುವಿನ ತುಪ್ಪ.
ಇವಾಗ ಟಿವಿ ನೋಡ್ಬೇಕಂತೆ.
Colour colour colour.
ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಹಾಕ್ಬೇಕಿದೆ ನಾವು.
ಅವ್ವ ನಿಧಾನಕ್ಕೆ ದೂರ ನಿಂತ್ಕೋತಾಯಿ.
ಇನ್ನೊಂದು ದೊಡ್ಡ ತಗೋಬೇಕಿತ್ತೇನೋ ಅನ್ಸ್ತದೆ.
ತುಂಬಾ
ಅಕ್ಕಿ ಸಣ್ಣ ಅಕ್ಕಿನೇ ತರ್ಬೋದು, ದಪ್ಪಕ್ಕೆ
ಹ್ಮ್.
ಸೋಪಿಲ್ಲ ದಪ್ಪಕ್ಕೆ. ಬಾ ನಿಜ. ಏನದು ಅರ್ಶಿನ? ಸಾಲ್ಟ್. ಹಾಗೇನೆ ಕಾಪಾಡಿಕೋ, ನನ್ನ ಜೊತೆ ಇಟ್ಟುಕೋ, ನೀ ನನ್ನ ಸೇರಿಕೋ. ಆಹಾ, ಸಣ್ಣಕ್ಕಿ. ಆ ಯಾಮಾರ್ಸ್ ದಿನ ಯಾಮಾರ್ಸಿ ಯಾಮಾರ್ಸಿ ನನ್ಗೆ ಅನ್ನ ಉಣಿಸ್ತೈತೆ ಇದು ಕಣ ತಗೋ. ಸಣ್ಣದಕ್ಕೆ ದಪ್ಪಕ್ಕಿ ದಪ್ಪಕ್ಕಿ ಅನ್ಬಿಟ್ಟು ಇವತ್ತು ಬೆಳಗ್ಗೆನೂ ಸಣ್ಣಕ್ಕಿನೇ ಹಾಕಿದ್ದಂತೆ ನನ್ಗೆ ಗೊತ್ತಾಯ್ತು.
ದೇವ್ರಾಣೆಗೂ ನನ್ನ ಹಣೆಗೂ ಇಲ್ಲ.
ಹ್ಮ್.
ಕೂಡ್ಕಲ್ ಬೆಟ್ಟ ಅದು.
ಹಾಲು ಕುಡಿತಾರೆ.
ಬನ್ನಿ ಬನ್ನಿ, ಈಗ ಬಂದ್ರಾ?
ನನ್ನ ಮಗು ಕೂಡ ಹಾಕ್ಬಿಟ್ರೆ ಸರಿ.
ಬಜ್ಜಿ ಮೇ ಇಲ್ಲಿ ಬಂದ್ರೆ ಹೇಳು, ಕಡಲೆ ಹಿಟ್ಟ.